ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯ ಗ್ರಾಮ ದೇವತೆಯಾದಂಥ ಶ್ರೀ ಗಾಳೆಮ್ಮ ತಾಯಿಯ ಕಾರ್ತಿಕೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು ಭಾಗವಹಿಸಿ ಹಾಗೆ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗೆಯೇ ಗ್ರಾಮದ ದೈವಸ್ಥರು, ಮುಖಂಡರು, ನಾಣಿಕೇರಿ ದೈವಸ್ಥರು, ಹಾಗೆಯೇ ಮಹಿಳೆಯರು, ಮಕ್ಕಳು, ಸೊ ಯುವಕರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ದೀಪ ಹಚ್ಚಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಗಾಳೆಮ್ಮ ದೇವಿ ಜಾತ್ರೆಯು ಇನ್ನು ಕೆಲವು ದಿನಗಳಲ್ಲೇ ಇರೋದನ್ನು ದೈವಸ್ಥರು ನಮ್ಮೊಂದಿಗೆ ಮಾತಾಡಿ ತಿಳಿಸಿದರು ವೀಕ್ಷಕರೇ. ಹಾಗೆಯೇ ಗಾಳೆಮ್ಮ ದೇವಿಯ ಶಿಲಾಮಂಟಪ ದೇವಸ್ಥಾನವನ್ನು ಕೂಡ ಅತಿ ಶೀಘ್ರದಲ್ಲೇ ನಿರ್ಮಿಸಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಅನೇಕ ಮುಖಂಡರು ನೀಡಿದ್ದಾರೆ, ಅನೇಕ ಜನರು, ಜನಸಾಮಾನ್ಯರು ಕೂಡ ನೀಡಿದಾರಂತ ದೈವಸ್ಥರು ನಮ್ಮೊಂದಿಗೆ ಮಾತಾಡ್ತಾ ತಿಳಿಸಿದರು. ಬನ್ನಿ ವೀಕ್ಷಕರೇ, ಈಗ ನಾವು ದೇವಿಯನ್ನು ದರ್ಶನ ಮಾಡಿಕೊಂಡು ಹಾಗೆಯೇ ದೈವಸ್ಥರು ಏನು ಮಾತಾಡಿದ್ದಾರೆ ಮಾತು ನೋಡ್ಕೊಂಬರೋಣ. ಬಾ ಈ ಕಡೆ ಬಾ ರೇವತಿ, ಈ ಕಡೆ ಬಾ ಪುಟ. ಬಾ ಬೇಗ ಬಾ, ಜಾಣ ಬಾ, ಬಾ ಬೇಗ ಬೇಗ
ಮುಂದೆ ಸರ್ಕೊಳ್ಳಿ,
ಬಾ
ಮುಂದೆ ಸರ್ಕೊಳ್ಳಿ,
ಬಾ ಜೇಜಿ ಕೈ ಮುಗಿ,
ಮುಂದೆ ಸರ್ಕೊಳ್ಳಿ, ಬರ್ರಿ ಇಲ್ಲಿ ಮುಂದೆ ಸರ್ಕೊಳ್ಳಿ. ಮುಂದೆ ಬರ್ದು ಆರತಿ ತಗೊಂಡ್ರೆ ಮುಂದೆ ಬರ್ದು ಸರ್ಕೊಳ್ರಿ,
ನೀ ಕೈ ಮುಗಿಯಮ್ಮ ಜೇಜಿ.
ಮುಂದೆ ಸರ್ಕೊಳ್ರಿ, ಆರತಿ ಮಾಡ್ಕೊಂಡ್ರೆ ಮುಂದೆ ಸರ್ಕೊಳ್ಳಿ, ಪೂಜೆ ಮಾಡ್ಕೊಂಡ್ರೆ ಮುಂದೆ ಬನ್ನಿ. ಆರತಿ ತಗೊಂಡ್ರೆ ಮುಂದೆ ಸರ್ಕೊಳ್ಳಿ, ಆರತಿ ತಗೊಂಡ್ರೆ ಮುಂದೆ ಸರ್ಕೊಳ್ಳಿ, ಬೇಗ ಬೇಗ ಬನ್ನಿ, ಮುಂದೆ ಬನ್ನಿ.
ನೀನು ಪಟಾಕಿ ಬೇಕಾ? ಬಲೂನ್ ಬೇಕು? ಹೋಗಂಬ ಕೊಡ್ಸು. ತೆಗಿಲ್ ಬಿಡು, ಈಗ ಕರ್ಕೊಂಡು.
ಆಮೇಲೆ ಫೋಟೋ ಹಾಕಿ ನೋಡ್ರಿ.
ಮಾಡು ಸ್ವಲ್ಪ ಖರ್ಚು ಜಾಸ್ತಿ ಅದಾವ ಈ ಸರ್.
ಸಮರ್ ಏನ ಈಗ ನಮ್ಮೊಂದಿಗೆ ದೈವಸ್ಥರು ಮಾತಾಡ್ತಾ ಇದ್ರೆ ಬನ್ನಿ ವೀಕ್ಷಕರೇ, ಈಗ ಅವ್ರನ್ನ ಮಾತಾಡ್ಸೋಣ.
ಸರ್ ಬರ್ರಿ ಸರ್, ಇಲ್ಲಿ ಬರ್ರಿ.
ಅಣ್ಣ, ಇವತ್ತು ಗಾಳಮ್ಮ ತಾಯಿಯ ಇವತ್ತು ಆ, ಕಾರ್ತಿಕೋತ್ಸವ ನಡೀತಾ ಇದೆ. ಇವತ್ತು ಏನೇನ್ ಕಾರ್ಯಕ್ರಮ, ಅದು ಏನ್ ನಡೀತು ಕಾರ್ಯಕ್ರಮ ತಿಳಿಸಿಕೊಡ್ರಿ.
ಮೊಟ್ಟ ಮೊದಲನೇದಾಗಿ ಮನ್ಮಥರ ಟಿ ವಿ ಅಲ್ಲ, ಮನ್ಮಥರ ಟಿ ವಿಗೆ ಧನ್ಯವಾದಗಳು. ಯಾಕಂದ್ರೆ ನಮ್ಮ ಕಾರ್ಯಕ್ರಮಗಳು ನಾವಿಲ್ಲಿ ಮಾಡೋದನ್ನು ಜನರಿಗೆ ತಿಳಿಸ್ತಕ್ಕಂಥವ್ರು ನೀವು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೂ ನಾವು ನಾರಾಯಣ ದೇವರ ದೇವರಕೇರಿ ಜನಗಳು ಊರು ಬಿಟ್ಟು ಬಂದಿರತಕ್ಕಂಥವ್ರು. ನೀರಲ್ಲಿ ಆ ತುಂಗಭದ್ರಾ ಡ್ಯಾಮ್ ಕಟ್ಟಿದಾಗ ಆ ನೀರಲ್ಲಿ ಮುಳುಗಡೆಯಾಗಿ ನಾವು ಬಂದಿರತಕ್ಕಂಥ ಜನ, ವಲಸೆ ಬಂದಿರತಕ್ಕಂಥ ಜನಗಳು. ಇವತ್ತು ನಾವು ಹಿಂದೆ ಏನು ಹಿಂದಿಲಿಂದನೂ ಈ ಕಾರ್ತಿಕೋತ್ಸವವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಅಂದರೆ ಹಿಂದೆ ಸಣ್ಣ ಮಟ್ಟದಾಗ ನಡೀತಾ ಇತ್ತು. ಇವತ್ತಿನ ದಿನಗಳಲ್ಲಿ ಭಕ್ತಾದಿಗಳು ಜಾಸ್ತಿಯಾಗಿ, ದೇಣಿಗೆ ಕೊಡ್ತಕ್ಕಂಥವ್ರು ಕೂಡ ಜಾಸ್ತಿಯಾಗಿ, ಹಾಗಾಗಿ ಒಳ್ಳೆ ವಿಜೃಂಭಣೆಯಿಂದ ಕಾರ್ತಿಕೋತ್ಸವವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ತಿಕೋತ್ಸವ ಇಷ್ಟೊಂದು ವಿಜೃಂಭಣೆಯಾಗಿ ನಡೆಯೋದಕ್ಕೆ ನಮ್ಮ ತಾಯಂದ್ರು ನಮ್ಮ ತಾಯಂದ್ರು ಮೇನು. ಅವರು ಬರ್ತಕ್ಕಂಥ ಒಂದು ಇದು ನೋಡಿದ್ರೆ ವರ್ಷಕ್ಕಿಂತ ವರ್ಷ ಜಾಸ್ತಿ ಆಗ್ತೈತೆ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಹಿಂದಿನ ವರ್ಷ ನಾವು ನಲ್ವತ್ತು ಕೆ ಜಿ ಪ್ರಸಾದ ಮಾಡಿಸಿದ್ವಿ, ಇವತ್ತು ಐವತ್ತು ಕೆ ಜಿ ಮಾಡಿಸಿದ್ರೆ ಇನ್ನೂ ಸಾಲದು ಬರ್ತೈತೆ ಅಂತ ಅನಿಸ್ತೈತೆ ನನಗೆ. ಹಾಗಾಗಿ ಜನ ಸಾಕಷ್ಟು ಜನ ನಮಗೆ ಪ್ರೋತ್ಸಾಹ ಕೊಡ್ತಾ ಇದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೇನೆ. ಹಾಗೂ ನಾವೀಗ ಗಾಳಮ್ಮ ದೇವಸ್ಥಾನವನ್ನು ಆ ಕಡೆ ನಾಗರಾಜ್ ಶೆಟ್ಟರವರು ನಮಗೆ ದಾನವಾಗಿ ಜಾಗ ಕೊಟ್ಟಾರ. ಆ ಜಾಗದಲ್ಲಿ ಕಟ್ಟಿಸ್ಬೇಕು ಅಂತಕ್ಕಂಥ ಒಂದು ನಾರಾಯಣ ದೇವಕೇರಿ ದೈವಸ್ಥರೆಲ್ಲರೂ ಸೇರ್ಕೊಂಡು, ಹಾಗೂ ಯುವಕರು, ನಾರಾಯಣ ದೇವಕೇರಿ ಯುವಕರು, ಯಜಮಾನರು ಎಲ್ಲರೂ ಸೇರ್ಕೊಂಡು ಆ ಒಂದು ತೀರ್ಮಾನವನ್ನು ಮಾಡಿದ್ವಿ. ಬೀಸ್ಮಟ್ಟ ಕೂಡ ಹಾಕ್ಸಿವಿ ನಾವು ಅಲ್ಲಿ. ಇನ್ನೇನು ಮುಂದೆ ಬರತಕ್ಕಂಥ ದಿನಗಳಲ್ಲಿ ಆ ಗುಡಿ ಕೂಡ ಈಗ ಹಂಪಿಯಲ್ಲಿ ಏನು ಕಲ್ಲಿನ ತೇರು ಮಾ ಕಲ್ಲಿಂದು ಒಂದು ದೇವಸ್ಥಾನ ಮಾಡ್ತಾರಲ್ಲ, ಅದೇ ಥರ ನಿರ್ಮಾಣ ಆಗತ್ತೆ. ಎಪ್ಪತ್ತೈದು ವರ್ಷ ಆಯ್ತು ನಾವು ನಾರಾಯಣ ನಾರಾಯಣ ದೇವ್ರ ಕೇರಿ ಬಿಟ್ಟು ಬಂದು ಈ ಒಂದು ದೇವಸ್ಥಾನ ಕಟ್ಟಲೇಬೇಕು ಅಂತಂದೇಳಿ ನಾರಾಯಣ ಕೇರಿ ದೇವ್ರ ಎಲ್ಲ ನಮ್ಮ ದೈವಸ್ಥರು ಸೇರ್ಕೊಂಡು ಅದು ಒಂದು ನಾವು ಮನಸ್ಸು ಮಾಡಿರೋದ್ರಿಂದ ಇಲ್ಲಿ ದೇಣಿಗೆ ಕೊಡ್ತಕ್ಕಂಥ ಭಕ್ತಾದಿಗಳು ಹಾಗೇ ಇದ್ದಾರೆ. ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ತನಕ ಕೊಟ್ಟರೆ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಅವ್ರಿಗೆ ಎಷ್ಟು ಭಕ್ತಿ ಇರ್ತೈತೋ ಅಷ್ಟು ದೇಣಿಗೆಯನ್ನು ಕೊಟ್ಟಿರೋದ್ರಿಂದ ನಮಗೆ ಮಾಡ್ಲಿಕ್ಕೆ ಒಂದು ಅನುಕೂಲ ಆಕೈತಿ. ಇನ್ನು ಮುಂದೆ ಅವ್ರು ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ನಮಗೆ ದೇಣಿಗೆ ಕೊಟ್ಟನಪ್ಪ ಅಂತಂದ್ರೆ ದೇವಸ್ಥಾನವನ್ನು ಕಟ್ಟಿಸ್ಲಿಕ್ಕೆ ನಮಗೆ ಸುಗುಣವಾಗಿ ನಮಗೆ ಜರುಗ್ತೈತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈ ಒಂದು ಗಾಳೆಮ್ಮ ದೇವಿಯ ಕಾರ್ತಿಕೋತ್ಸವದ ಶುಭಾಶಯ ಕೋರುತ್ತಾ, ಬರುವ ಮುಂಬರುವ ಮೇ ಐದು ಆರು ಏಳನೇ ತಾರೀಕು ಗಾಳೆಮ್ಮ ದೇವಿಯ ದೊಡ್ಡ ಮಟ್ಟದ ಒಂದು ಜಾತ್ರೆ, ಐದು ವರ್ಷಕ್ಕೊಮ್ಮೆ ನೆರವೇರುವ ಜಾತ್ರೆ ಇದೆ. ಜೊತೆಗೆ ಮೊದಲನೇದಾಗಿ ನಮಗೆ ಆಂಜನೇಯ ಸ್ವಾಮಿ ಕಾರ್ತಿಕೋತ್ಸವ, ನಂತರ ದುರ್ಗಮ್ಮ ತಾಯಿಯ ಕಾರ್ತಿಕೋತ್ಸವ, ಕೊನೆಯದಾಗಿ ನಾವು ಈ ಒಂದು ಗಾಳೆಮ್ಮ ದೇವಿಯ ಒಂದು ಕಾರ್ತಿಕೋತ್ಸವವನ್ನು ಈ ದಿನ ಬೆಳಗ್ಗೆ ಅಂದ್ರ ಪೂಜೆ ಹಾಗೂ ಒಂದು ದೀಪ, ಒಂದು ಪ್ರಸಾದದ ವ್ಯವಸ್ಥೆ ಎಲ್ಲವನ್ನು ಹಮ್ಮಿಕೊಂಡು ನಮ್ಮ ನಾರಾಯಣ ದೇವರ ಕೆರೆಯ ಎಲ್ಲ ಬಂಧುಗಳು, ಗುರು ಹಿರಿಯರನ್ನೋದು ಎಲ್ಲರನ್ನೂ ಸಮಭಾವವಾಗಿ ತೆಗೆದುಕೊಂಡು ಎಲ್ಲರಿಗೂ ಒಂದೇ ರೀತಿಯ ಒಂದು ಮಾರ್ಗವನ್ನು ಕೊಟ್ಟು ಬಂದಿರತಕ್ಕಂಥ ಗುರುವರ ಆಶೀರ್ವಾದ ಏನಿದೆ, ನಮ್ಮ ಹಿರಿಯರ ಆಶೀರ್ವಾದ ಎಲ್ಲ ಒಂದು ನಾರಾಯಣಕೇರಿ ದೈವಸ್ಥರು ನೆರವೇರಿಸ್ಕೊಂಡು ಬಂದಾರೆ. ಅದೇ ರೀತಿ ನಾವು ಕೂಡ ಅವರಿಗೆ ಸಹಕಾರ ಕೊಟ್ಟು ಆಮೇಲೆ ಈ ಒಂದು ದೇವಸ್ಥಾನದ ಒಂದು ಕಟ್ಟಡ ಕೂಡ ಈಗ ಶೀಘ್ರವಾಗಿ ಪ್ರಾರಂಭವಾಗಬೇಕು. ಜೊತೆಗೆ ಅದು ಶಿಲಾನ್ಯಾಸ ಪೂರ ಕಲ್ಲಿನಿಂದ ಒಂದು ಮಾಡುವ ಒಂದು ಕೆಲಸವನ್ನು ನಾವು ಈಗ ಮುಂಬರುವ ದಿನಗಳಲ್ಲಿ ತೆಗೆದುಕೊಂಡು ಅದನ್ನು ನಿರ್ಮಾಣ ಮಾಡಲು ಈ ಒಂದು ಸೇವಾ ಟ್ರಸ್ಟಿನವರು ಮತ್ತು ಊರಿನ ನಾರಾಯಣಕೇರಿ ದೈವಸ್ಥರೆಲ್ಲರೂ ನೆರವೇರಿಸ್ತೇವೆ ಅಂತ ಕೇಳ್ಕೊತೀವಿ.
ಧನ್ಯವಾದಗಳು.
ನಮಸ್ಕಾರ. ನಮ್ಮದು ರಾಮನಗರ ನ್ಯಾಣಿಕೇರಿ ದೈವಸ್ಥರ ಸಮ್ಮುಖದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಗಾಳಮ್ಮ ದೇವಿ ಇರ್ಬೋದು, ಆಂಜನೇಯ, ದುರ್ಗಮ್ಮ ದೇವಿಯ ಕಾರ್ತಿಕ ಕಾರ್ತಿಕೋತ್ಸವವನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮೂರಲ್ಲಿ ನಾವು ಬಂದು ಇಲ್ಲಿವರೆಗೆ ಆದರೂ ಒಂದು ಗುಡಿ ಕಟ್ಟೋಕ್ಕಾಗಿಲ್ಲ. ಒಂದು ಸುಸಜ್ಜಿತ ಗುಡಿ ಕಟ್ಟಬೇಕು ಅದನ್ನಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಏನು ಈಗೇನು ನಮ್ಮ ಹಿರಿಯರು ಹೇಳ್ದಂಗೆ ಹಂಪಿನ ಹಂಪಿಯಲ್ಲಿರ್ತಕ್ಕಂಥ ಕಲ್ಲಿನ ಟೈಪ್ ಆ ಥರ ಒಂದು ಗುಡಿ ಕಟ್ಟಬೇಕು. ಅದಕ್ಕೆ ಭಕ್ತಾದಿ ಕೂಡ ತನುಮನದಾನವನ್ನು ಕೊಟ್ಟಿದ್ದಾರೆ. ನಾವು ಇಷ್ಟರೊಳಗಡೆ ಇದೇ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಆರು ಏಳು ಮೇ ತಿಂಗಳಲ್ಲಿ ತಾಯಿ ದುರ್ಗಮ್ಮನ ದೊಡ್ಡ ಮಟ್ಟದಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ನಮ್ಮ ಗ್ರಾಮ ದೇವತೆ ಜಾತ್ರೆ ಅಂದರೆ ತಪ್ಪಾಗಲಾರ್ದು. ಸೊ ಅದರೊಳಗಡೆ ನಮ್ಮ ದೈವಸ್ಥರು, ನ್ಯಾಣಿಕೇರಿ ದೈವಸ್ಥರು ಒಂದು ತೀರ್ಮಾನ ಮಾಡ್ಯಾರ. ಅದರೊಳಗಡೆ ನಾವು ಗುಡಿಯನ್ನು ಪ್ರಾರಂಭ ಮಾಡಬೇಕು. ಅದೇ ರೀತಿ ನಾವು ಪ್ರಾರಂಭ ಪ್ರಾರಂಭ ಮಾಡಿದರೆ ಭಕ್ತಾದಿಗಳು ಇನ್ನು ಹೆಚ್ಚಿನ ದಾನ ಧರ್ಮ ಎಲ್ಲ ಮಾಡ್ತಾರೆ ಅಂತೇಳಿ ಅವರ ತಾಯಿಯ ಕೃಪಾಶ್ರಯದಿಂದ ಮುಂದಿನ ದಿನಮಾನದಲ್ಲಿ ಏನು ನಾವೇನು ಮಾಡ್ತಿರೋ ಕೆಲಸ ಎಲ್ಲರಿಗೂ ಒಳ್ಳೇದಾಗಲಿ. ಭೂಮಿ ನಾವೇನು ನಮ್ಮ ರೈತರು, ನ್ಯಾಣಿಕೇರಿ ರೈತರು ಮಳೆ ಬೆಳೆ ಎಲ್ಲ ಚೆನ್ನಾಗಲ್ಲ ಅಂತೇಳಿ ಹೆಚ್ಚು ಹೆಚ್ಚು ಪೂಜೆಯನ್ನು ನಾವು ಮಾಡ್ತಾಯಿದ್ದೀವಿ. ನೀವು ನಮಗೆ ಸಹಕಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಶಾಸಕರಾದಂಥ ಶ್ರೀ ಕೆ ನೇಮರಾಜ್ ಸಾಹೇಬ್ರವರು, ನಾವು ಆಲ್ರೆಡಿ ನಮ್ಮ ದೈವಸ್ಥರು ಒಂದು ಸತಿ ಹೋಗಿದ್ವಿ. ನೀವು ಗುಡಿ ಸ್ಟಾರ್ಟ್ ಮಾಡಿರಿ, ನನ್ನ ಕೈಲಾದಷ್ಟು ನಾನು ಗುಡಿಗೆ ನಾನು ದೇಣಿಗೆಯನ್ನು ನೀಡ್ತೀನಿ ಅಂತೇಳಿ ಆವಾಗಲೇ ಅವರು ಮಾತು ಕೊಟ್ಟಿದ್ದಾರೆ. ಸೊ ನಾವು ಗುಡಿ ಪ್ರಾರಂಭ ಆದ ತಕ್ಷಣ ಶಾಸಕರನ್ನು ಮಾನ್ಯ ನೇಮರಾಜ್ ಅವರನ್ನು ನಮ್ಮ ದೈವಸ್ಥರವೆಲ್ಲ ಸೇರಿ ಅವರು ಹೋಗಿ ಕಾಣ್ತೀವಿ.